ಅಮಾವಾಸ್ಯೆ ದಿವಸ ಎಲ್ಲೂ ಹೊರಗಡೆ ಹೋಗಬಾರ್ದು, ಕೇಡಾಗುತ್ತೆ, ಆ ದಿನ ಒಳ್ಳೇದಲ್ಲ, ರಾತ್ರಿ ಅಂತಕ್ಕೂ ಹೋಗಲೇಬಾರ್ದು. ಇಂಥ ವಿಷಯಗಳನ್ನು, ಇಂಥ ಮಾತುಗಳನ್ನು ಹೇಗೆ ನಂಬೋದು? ಅವತ್ತಿನ ದಿವಸ ಚಂದ್ರ ಕಾಣೋದಿಲ್ಲ ನಿಜ, ಇದು ಒಂದು ಸೃಷ್ಟಿ ನಿಯಮ ಅಲ್ವಾ? ಇದು ಹೇಗೆ ಕೆಟ್ಟದ್ದಾಗುತ್ತೆ? ಇದನ್ನೆಲ್ಲ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ ಅಂದರೆ ಇದಕ್ಕೇನಾರು ಒಂದು ಕಾರಣ ಇದೆಯಾ? ಸಾಮಾನ್ಯವಾಗಿ ಮನೇಲಿ ಅಮಾವಾಸ್ಯೆ ದಿವಸ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು ಅಂತ ಏನಾರು ಒಂದು ಹೇಳ್ತಾನೆ ಇರ್ತಾರೆ. ಯಾವತ್ತಾದರೂ ನಾವು ಪ್ರಶ್ನೆ ಮಾಡಿದೀವ? ಅಮಾವಾಸ್ಯೆ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ. ನಾವೇನಾರು ಕೇಳಿದರೆ ಅವ್ರ ಹತ್ರ ಇರೋದು ಒಂದೇ ಉತ್ತರ, ಇದನ್ನೆಲ್ಲ ಹಿರಿಯರು ಮಾಡಿದ್ದಾರೆ, ನಾವು ಅದನ್ನು ಪಾಲಿಸಬೇಕು ಅಷ್ಟೇ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಿಳಿ ಹೇಳೋರು ನಮಗೆ ಒಬ್ಬರೂ ಸಿಗೋದಿಲ್ಲ. ಗ್ರಹಗಳೆಲ್ಲ ಹೇಗೆ ಸೃಷ್ಟಿಯಾದವು ನಮಗೆಲ್ರಿಗೂ ಚೆನ್ನಾಗಿ ಗೊತ್ತು. ಗ್ರಹಗಳನ್ನೆಲ್ಲ ಭಗವಂತ ಸೃಷ್ಟಿ ಮಾಡಿದ್ದಾನೆ. ಕೆಲವೊಬ್ರು ಹೇಳ್ತಾ ಇರ್ತಾರೆ, ಆ ಗ್ರಹ ಅಲ್ಲಿದೆ, ಈ ಗ್ರಹ ಇಲ್ಲಿದೆ, ಆ ದಿನ ಒಳ್ಳೇದಲ್ಲ, ಈ ದಿನ ಒಳ್ಳೇದಲ್ಲ, ಅದು ಕೆಟ್ಟದ್ದು, ಇದು ಕೆಟ್ಟದ್ದು ಅಂತ ಹೀಗೆ ಗ್ರಹಗಳ ವಿಷಯದಲ್ಲಿ ಏನಾರು ಒಂದು ಹೇಳ್ತಾನೆ ಇರ್ತಾರೆ. ಹಾಗಾದರೆ ನಮ್ಮಲ್ಲಿ ಒಂದು ಪ್ರಶ್ನೆ ಬರ್ಬೋದು, ದೇವರು ಏನಾದರೂ ಇದು ಒಳ್ಳೆ ದಿನ, ಇದು ಕೆಟ್ಟದ್ದು ಅಂತ ಸೃಷ್ಟಿ ಮಾಡಿದಾನ? ಖಂಡಿತ ಇಲ್ಲ. ದೇವರ ಸೃಷ್ಟಿಯಲ್ಲಿ ನಾವು ಕೆಟ್ಟದ್ದನ್ನು ನೋಡೋಕೆ ಸಾಧ್ಯನೇ ಇಲ್ಲ. ಕೆಟ್ಟದ್ದೇನಾದ್ರು ನಮಗೆ ಕಾಣಿಸ್ತಾ ಇದೆ ಅಂತಂದರೆ ಅದು ಮನುಷ್ಯನ ಒಂದು ಆಲೋಚನೆಯಿಂದ ಬಂದಿದ್ದು ಮಾತ್ರ. ಅವಾಗೆಲ್ಲ ಹಿರಿಯರು ಅಮಾವಾಸ್ಯೆ ದಿವಸ ಕೆಟ್ಟದ್ದು, ಅವತ್ತಿನ ರಾತ್ರಿ ಹೊರಗಡೆ ಹೋಗಬಾರ್ದು ಅಂತ ಯಾಕೆ ಹೇಳಿದ್ದಾರೆ ನೋಡಿ. ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಅಂದರೆ ತುಂಬಾನೇ ಸುಲಭ. ಅವಾಗೆಲ್ಲ ಮನೆಗಳು ಜಾಸ್ತಿ ಇದ್ದಿಲ್ಲ, ಸುತ್ತಮುತ್ತ ನೋಡಿದ್ರೆ ಬರೀ ಗಿಡ ಮರಗಳೇ ಜಾಸ್ತಿ ನಮಗೆ ಕಾಣ್ತಿದ್ವು. ಹೇಳಬೇಕು ಅಂತಂದರೆ ವಿದ್ಯುತ್ ಫೆಸಿಲಿಟೀಸು ಅಷ್ಟೊಂದು ಇದ್ದಿಲ್ಲ ಅವಾಗೆ. ಮನೆಗಳಲ್ಲಿ ಚಿಕ್ಕ ಚಿಕ್ಕ ದೀಪ ಹಚ್ತಿದ್ರು ಅಷ್ಟೇ. ರಾತ್ರಿ ರೋಡಲ್ಲಿ ಹೋಗ್ತಾ ಇದ್ವಿ ಅಂತಂದರೆ ಎಲ್ಲೋ ಒಂದು ಕಡೆ ಒಂದು ಕರೆಂಟಿನ ಕಂಬ ಇರೋದು ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಮ ಕಣ್ಣಿಗೆ ಏನೂ ಕಾಣಿಸ್ತಿರ್ಲಿಲ್ಲ. ನೋಡಿ, ಇವಾಗ ನಾವು ಒಂದು ಕತ್ಲೆಯಲ್ಲಿ ಹೋಗ್ತಾ ಇದ್ವಿ ಅಂತಂದರೆ ನಮಗೇನಾರು ಯಾವ್ದಾರು ಒಂದು ಹುಳ ಕಡೀತು ಅಂತಂದರೆ ಅದು ಯಾವ ಹುಳ ಕಡೀತು, ಹೇಗೆ ಕಡೀತು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅಕಸ್ಮಾತ್ ಆ ಒಂದು ಸಮಯದಲ್ಲಿ, ರಾತ್ರಿ ಸಮಯದಲ್ಲಿ ಹೋಗ್ತಾ ಇರುವಾಗ ಯಾವ್ದಾದ್ರು ಒಂದು ಪ್ರಾಣಿ ಕೂಡ ನಮಗೆ ಅಟ್ಯಾಕ್ ಮಾಡಿದರೂ ಮಾಡ್ಬೋದು. ಹಾಗಾಗಿನೇ ಹಿರಿಯರು ತುಂಬ ಯೋಚನೆ ಮಾಡಿ ಅದು ನಮ್ಮ ಒಂದು ಜಾಗೃತೆಗೋಸ್ಕರ ಹೇಳಿದ್ದಾರೆ, ಅಮಾವಾಸ್ಯೆ ದಿವಸ ತುಂಬ ಕತ್ಲೆ ಇರುತ್ತೆ, ಆ ಒಂದು ದಿವಸದಲ್ಲಿ ರಾತ್ರಿ ಎಲ್ಲೂ ಹೊರಗಡೆ ಹೋಗಬಾರ್ದು ಅಂತ.